ವೃಷಭ ರಾಶಿ 2026 ಸಂಪೂರ್ಣ ವರ್ಷ ಭವಿಷ್ಯದಲ್ಲಿ ಬರಪೂರಕ ಶುಭ ಸುದ್ದಿಗಳು ಕಾಣಿಸುತ್ತಿವೆ. ಅಷ್ಟೇ ಸಮಸ್ಯೆಗಳ ಸುರಿಮಳೆ ಕೂಡ ಇದೆ. ಎಚ್ಚರ ತಪ್ಪಿದರೆ ನಷ್ಟಕ್ಕೆ ದಾರಿ. ಕಾರಣ ಗುರು ಮಿಥುನ ರಾಶಿಯಲ್ಲಿ, ಕರ್ಕಟಕ ರಾಶಿಯಲ್ಲಿ ಹಾಗೂ ಸಿಂಹ ರಾಶಿಯಲ್ಲಿ ಚಲಿಸುವುದರಿಂದ ಗುರು, ಶನಿ ಮತ್ತು ರಾಹು ಕೇತು ಪರಿಣಾಮದಿಂದ ಈ ರಾಶಿಯವರಿಗೆ ಮಹಾಲಕ್ಷ್ಮಿ ಯೋಗ ಹಾಗೂ ವಿಪರೀತ ರಾಜಯೋಗ ಕೂಡ ಬರಲಿದೆ. ಜೊತೆಗೆ ಅಹಂಕಾರಕ್ಕೆ ಕಾರಣವಾಗಬಹುದು ಮತ್ತು ತೀರ್ಮಾನಗಳಲ್ಲಿ ತಾಳ್ಮೆ ಕಳೆದುಕೊಳ್ಳಬಹುದು. ಇದು ಒಂದು ರೀತಿಯಲ್ಲಿ ಎಚ್ಚರಿಕೆ ಅನ್ನಬಹುದು. ಶನಿ ಕೂಡ ಈ ರಾಶಿಯವರಿಗೆ ಲಾಭ ಸ್ಥಾನದಲ್ಲಿ ಇರುವುದರಿಂದ ಮತ್ತೆ ರಾಹು ಕೂಡ ಸುಸ್ಥಿಯಲ್ಲಿ ಇರುವುದರಿಂದ ಉದ್ಯೋಗ ವ್ಯವಹಾರದಲ್ಲಿ ಪ್ರಗತಿದಾಯಕ, ಜೊತೆಗೆ ಅಸೆ ಎಲ್ಲೆ ಮೀರಬಹುದು. ಆದರೆ ಕೇತು ಸ್ವಲ್ಪ ಮಟ್ಟಿನ ತೊಂದರೆ. ಈ ಜಾತಕಕಾರರ ಮಕ್ಕಳ ವಿಚಾರದಲ್ಲಿ ಎಚ್ಚರಿಕೆ ಅಗತ್ಯವಿದೆ. ವರ್ಷ ಆರಂಭದಲ್ಲಿ ಆದಾಯ ಹೆಚ್ಚಳ, ಉಳಿತಾಯ ಹೆಚ್ಚಾಗುತ್ತದೆ. ಜೂನ್ ನಂತರ ಇತರ ಆದಾಯ ಶುರುವಾಗುತ್ತದೆ. ಹೂಡಿಕೆಗೆ ಉತ್ತಮ ಸಮಯ. ಮೊದಲೇ ಹೂಡಿಕೆ ಮಾಡಿದ್ದಾರೆ, ಈಗ ಲಾಭದ ಸಮಯ. ವ್ಯವಹಾರ ಮಾಡುವವರಿಗೆ ದೊಡ್ಡ ಮಟ್ಟದ ಗಳಿಕೆ ಕಾಣಿಸುತ್ತಿದೆ. ಈಗಾಗಲೇ ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡಿದರೆ ದೊಡ್ಡ ಮಟ್ಟದ ಲಾಭ ಕೂಡ ಇದೆ. ರಿಯಲ್ ಎಸ್ಟೇಟ್ ಉದ್ಯಮದಿಂದ ದೊಡ್ಡ ಗಳಿಕೆ ಇದೆ. ಇದರ ಜೊತೆಗೆ ಎಚ್ಚರ ತಪ್ಪಿದರೆ ಈ ರಾಶಿಯವರಿಗೆ ಗಳಿಸಿದ್ದನ್ನು ಉಳಿಸುವುದು ಒಂದು ಸಾಹಸವೇ ಆಗಲಿದೆ. ಫಲಿತಾಂಶ ಅವರ ನಿರ್ಧಾರದಲ್ಲಿರುತ್ತದೆ. ಕೆಲವು ಗ್ರಹ ಕಾರಣದಿಂದ ವೃಷಭ ರಾಶಿಗೆ ಒಂದು ಕಡೆ ಬರಪೂರಕ ಶುಭ ಸುದ್ದಿಗಳು ಇದ್ದರೆ ಕೆಲವು ಆಕಸ್ಮಿಕ ತೊಂದರೆಗಳು ಇವೆ. ಗೊಂದಲ ಮತ್ತು ಅತಿ ಬುದ್ಧಿವಂತಿಕೆ ಮೋಸ ಹೋಗಬಹುದು ಕರ್ಮಫಲದ ಭಾಗವಾಗಿ. ಕೊನೆಗೆ ವೈರಾಗ್ಯದಿಂದ ಮನಃಶಾಂತಿ ಕಳೆದುಕೊಳ್ಳಬಹುದು. ಹಣಕಾಸು ಹಣದ ದುರುಪಯೋಗ ತಪ್ಪಿಸಬೇಕು. ಆಕಸ್ಮಿಕ ಖರ್ಚುಗಳು ತಪ್ಪಿಸಬೇಕು. ರಹಸ್ಯ ವೆಚ್ಚಗಳು ತಪ್ಪಿಸಬೇಕು. ಯಾರಾದರೂ ಹಣ ಕೇಳಿದರೆ ಯೋಚಿಸಿ ನಿರ್ಧಾರ ಮಾಡಬೇಕು. ಉದ್ಯೋಗ ಆಕಸ್ಮಿಕ ಬದಲಾವಣೆ, ವಿದೇಶಿ ಪ್ರಯಾಣ ಲಾಭ. ವಿದೇಶದಲ್ಲಿ ಸೆಟಲ್ಮೆಂಟ್ ಯೋಗ ಇದೆ. ಪ್ರೀತಿ ಮತ್ತು ಮದುವೆ ಮುರಿಯುವ ಸಂಭವ. ಪ್ರೀತಿಯಲ್ಲಿ ಇರುವವರು ಸಂಯಮ ಅವಶ್ಯವಾಗಿದೆ. ನ್ಯಾಯಾಲಯ ಕೇಸ್ ಇದ್ದರೆ ನಿಧಾನ ಲಾಭ. ಶತ್ರುಗಳಿಂದ ಸ್ವಲ್ಪ ಮಟ್ಟಿನ ರಕ್ಷಣೆ. ಹೊಸ ಅವಕಾಶಗಳು ಬರುತ್ತವೆ, ಆದರೆ ತಪ್ಪು ನಿರ್ಧಾರ ತೆಗೆದುಕೊಳ್ಳುವ ಸಾಧ್ಯತೆ ಇದೆ. ಆಫೀಸ್ ಪಾಲಿಟಿಕ್ಸ್ ಜಾಗ್ರತೆ, ಮನಸ್ಸು ಮತ್ತು ಆರೋಗ್ಯದ ಕಡೆ ಗಮನ ಇರಲಿ. ಒಂಟಿತನ ಕಾಡಬಹುದು. ನಿದ್ರೆ ಸಮಸ್ಯೆ ಕಾಡಬಹುದು. ಓವರ್ ಥಿಂಕಿಂಗ್, ಹೊಟ್ಟೆ ಸಮಸ್ಯೆ, ಉಸಿರಾಟ ತೊಂದರೆ, ನರದೌರ್ಬಲ್ಯ, ಚರ್ಮ ಸಮಸ್ಯೆಗಳು, joint pain, blood pressure. Rahu Ketu ಏಕಕಾಲದ ಪರಿಣಾಮ ಜೀವನದಲ್ಲಿ ಅನಿರೀಕ್ಷಿತ ತಿರುವುಗಳು, ಹೊಸ ಪ್ರಾರಂಭಗಳು, ಆಧ್ಯಾತ್ಮಿಕ ಬೆಳವಣಿಗೆ ಉತ್ತಮವಾಗಲಿದೆ. ಕುಟುಂಬ ಜೀವನ ಬಂಧು ಬಳಗದೊಂದಿಗೆ ಬೆರೆಯುವ ಸಮಯ.
ವಿಲಾಸಿ ವಸ್ತುಗಳಿಗೆ ಹೆಚ್ಚು ಆಸಕ್ತಿ ತೋರುತ್ತದೆ. ವೃಷಭ ರಾಶಿಗೆ ಗುರು, ಶನಿ, ರಾಹು, ಕೇತು ಪ್ರಭಾವಗಳನ್ನು ಸಮತೋಲನಗೊಳಿಸಲು ಅತ್ಯಂತ ಪರಿಣಾಮಕಾರಿ ಸರಳ ಪರಿಹಾರಗಳು ಇಲ್ಲಿವೆ. ಇವು ದೈನಂದಿನ ಜೀವನದಲ್ಲೇ ಸುಲಭವಾಗಿ ಮಾಡಬಹುದಾದವು. ಇದನ್ನು ತಿಳಿಯುವ ಮೊದಲು Astro Medical YouTube channel subscribe ಮಾಡಿ. ಸೂಚನೆ: ನಿಮ್ಮ ರಾಶಿಯ ಒಳ್ಳೆಯದು ಅಥವಾ ಕೆಟ್ಟದು ನಿಮ್ಮ ದಶೆ ಮತ್ತು ಅಂತರ ದಶೆಗೆ ಅನ್ವಯಿಸುತ್ತದೆ. ಅದನ್ನು ತಿಳಿಯಲು ಸಂಪರ್ಕಿಸಿ ಆಚಾರ್ಯ ಸತ್ಯನಾರಾಯಣ, ಶಿವಮೊಗ್ಗ. ಶುಕ್ರ ಬಲವಾದರೆ ಹಣ, ಪ್ರೀತಿ, ಆಸ್ತಿ, ಆರೋಗ್ಯ, ಸುಖ ಹೆಚ್ಚಾಗುತ್ತದೆ. ಅದಕ್ಕೆ ಪ್ರತಿ ಶುಕ್ರವಾರ ಲಕ್ಷ್ಮೀ ದೇವಿ ಪೂಜೆ ಮಾಡಬೇಕು. ಹಾಲು ಅಥವಾ ಬಿಳಿ ವಸ್ತ್ರ ದಾನ ಮಾಡಬೇಕು. ಶುಕ್ರ ಮಂತ್ರ ಓಂ ಶಂ ಶುಕ್ರಾಯ ನಮಃ ಹೇಳಬೇಕು. ಮನೆಯಲ್ಲೆಲ್ಲ ಅಶುದ್ಧ ಜಾಗವನ್ನು ಸ್ವಚ್ಛವಾಗಿಡಬೇಕು. ಕಪ್ಪು ಎಳ್ಳು, ಉಪ್ಪು ದಾನ ಮಾಡಬೇಕು. ಶನಿ ಮಂತ್ರ ಓಂ ಶಂ ಶನೈಶ್ಚರಾಯ ನಮಃ ಹೇಳಬೇಕು. ನೀಲಿ ಬಣ್ಣದ ವಸ್ತ್ರ ದಾನ ಮಾಡಬೇಕು. ಓಂ ರಾಮ್ ರಾಹವೇ ನಮಃ ಹೇಳಬೇಕು. ನವಗ್ರಹ ಹೋಮ ಮತ್ತು ಗಣೇಶ ಪೂಜೆ ಮಾಡಬೇಕು. ಓಂ ಕೇತವೇ ನಮಃ ಹೇಳಬೇಕು. ಮಂಗಳವಾರ ಬೆಲ್ಲ, ಕಡಲೆಬೇಳೆ ದಾನ ಮಾಡಿ. ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯೇ ಧ್ಯಾನ ಮಾಡಿರಿ. ಧನ್ಯವಾದಗಳು.